ನೀವು ಯಾಕೆ ಆ, ಈ ಮಕ್ಕಳ ಸಾಹಿತ್ಯದ ಕಡೆಗೆ ಹೋದ್ರಿ? ಯಾಕೆ ಇದು ನಿಮ್ಮನ್ನು ಆಕರ್ಷಣೆ ಮಾಡ್ತು?
ನಾನು ವಿಶೇಷವಾಗಿ ಆ ಬಾಲ್ಯದಲ್ಲಿ ಆ ಅನುಭವಿಸಿದಂತಹ ಸಂಗತಿಗಳೆಲ್ಲ ಸಂಪೂರ್ಣವಾಗಿ ಇನ್ನೂ ನನಗೆ ಹೃದ್ಗತ ಅದು.
ಹ್ಞೂ
ಆ ಮಗುವಾಗಿನ ಹದಿನಾಲ್ಕು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹೀಗೆ ಇರುವಂತಹ ಒಂದು ಬದುಕಿನ ಚಿತ್ರಣ ಐತಲ್ಲ, ಬದುಕಿನ ಜೀವಂತಿಕೆ ಐತಲ್ಲ, ಅದು ಶಾಶ್ವತವಾಗಿ ಇರಲಿ ಅನ್ನುವಂಥದ್ದು. ಮತ್ತು ನಾನು ಅದೇ ಅದೇನೇ ಅಂತ ಅನುಭವಿಸ್ತೀನಿ. ಮೊನ್ನೆನೇ ಮುಂಡ್ರಿಗೊಳಗೆ ಒಂದರಿಂದ ಆರನೇ ವರ್ಗದ ಮಕ್ಕಳ ಜೊತೆಗೆ ನಾನು ಆ ಸಂವಾದ ಮಾಡುವಾಗ ಆ ಮಕ್ಕಳಿಗೆ ನನಗೇನು ವ್ಯತ್ಯಾಸ ಅನ್ನಿಸ್ಲಿಲ್ಲ. ಅವರು ನನ್ನನ್ನು ಬೇರೆಯವ ಅಂತ ಪರಿಗಣಿಸಲಿಲ್ಲ. ನನ್ನ ಜೊತೆಗೆ ಕತೆ ಹೇಳಿದರು, ನನ್ನ ಜೊತೆಗೆ ಹಾಡು ಹಾಡಿದರು. ಆ ಬೆರೆಯುವಿಕೆ ಅವರು ನನ್ನೊಂದಿಗೆ ಈ ಸಾಧ್ಯ ಆಗತ್ತ ಅಂತಂದ್ರೆ ನಾನು ಅವರ ಮನೋಸ್ಥಿತಿಗೆ ಮತ್ತು ಆ ಮನೋ ಒಂದು ಇಂಗಿತಕ್ಕೆ ಭಾಳ ಸಮೀಪದೇನೆ ಅನ್ನುವಂಥದ್ದು ಮೇಲಿನ ಮೇಲೆ ನಾನು ಬೇರೆ ಬೇರೆ ಕಡೆ ಹೋದಾಗೆಲ್ಲ ಪರೀಕ್ಷೆ ಮಾಡ್ತೇನೆ. ಈ ಪ್ರಾಥಮಿಕ ಶಾಲೆಗೆ, ಹೈಸ್ಕೂಲ್ಗೆ ಹೋದಾಗೆಲ್ಲ ಅದು ನನಗೆ ಇನ್ನೂವರೆಗೂ ಅದೇ ರೀತಿಯ ಅನುಭವವನ್ನು ನೀಡುತ್ತದೆ. ಹೀಗಾಗಿ ಆ ಮುಗ್ಧತೆ ನನಗೆ ಇನ್ನೂ ಭಾಳ ಒಂದು ರೀತಿ ಅದು ನನ್ನ ದೊಡ್ಡ ಇದೂ ಹೌದು, ಶಕ್ತಿನೂ ಹೌದು, ಅದರ ಜೊತೆಗೆ ದೊಡ್ಡ ದೌರ್ಬಲ್ಯನೂ ಅಂತ ಅನಿಸೋ ಅಷ್ಟರ ಮಟ್ಟಿಗೆ ನಾನು ಅದು ಕಂಡುಕೊಂಡ್ಬಿಟ್ಟಿದ್ದೆ.
ಹ್ಞೂ.